Ninaden ಪ್ರೀತಿಯ ಹೊಸ ಅಧ್ಯಾಯದಲ್ಲಿ ವೇದ ವಿಕ್ರಮ್ಗೆ ಹೊಡೆದು ಹೋಗ್ತಾಳೆ. ವಿಕ್ರಮ್ ಅವರು ಅಲ್ಲೇ ನಿಂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಮಳೆ ಬರುತ್ತೆ. ವಿಕ್ರಮ್ ಅವರಿಗೆ ಆ ವೇಷದ್ದು ಬಣ್ಣದ ಎಲ್ಲ ಕೆಳಗಡೆ ಹೋಗುತ್ತೆ ಆ ಮಳೆ ಬಂದ ನಂತರ. ಹಾಗಾಗಿ ಅಲ್ಲೇ ನಿಂತ್ಕೊಂಡಿರ್ತಾರೆ. ಅಲ್ಲಿ ಹುಡುಗರು ಬರ್ತಾರೆ, ವಿಕ್ರಮ್ ಅವ್ರ ಹುಡುಗರು. ಆವಾಗ ವೇದ ಛತ್ರಿ ಹಿಡ್ಕೊಂಡು ಬಂದು ಹೇಳ್ತಾಳೆ, ನಿಮಗೆ ಈ ಥರ ಹೊಡೆಯೋದು ಬಡಿದೇ ಆಗೋಯ್ತಲ್ಲ ನಿಮಗೆ, ನಿಮ್ಮ ಹೆತ್ತ ತಾಯಿ ಎಷ್ಟು ಕಷ್ಟಪಡುತ್ತಾ ಇರಬೇಕು ಅಷ್ಟು ಗೊತ್ತಾಗಲ್ವ ನಿಮಗೆ ಅಂತ ಹೇಳ್ತಿರ್ತಾಳೆ. ಇಲ್ಲಿ ಮನೆಯಲ್ಲಿ ಮೊಬೈಲಲ್ಲಿ ವಿಡಿಯೋ ನೋಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಶಟ್ರು ಹುಡುಗನಿಗೆ ಹೊಡೆದಿದ್ದಾಳಲ್ಲ ವೇದ, ಇವಳಿಗೆ ತಲೆ ಕಟ್ಟಿದೆಯಾ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ವಿಕ್ರಮ್ ಅಲ್ಲಿ ಬಂದರಲ್ಲಿ ಹೋಗಿರ್ತಾರೆ, ಹಡಗಲ್ಲಿ ನಿಂತ್ಕೊಂಡಿರ್ತಾರೆ. ಅಲ್ಲಿ ಹುಡುಗರೆಲ್ಲ ಹೇಳ್ತಾ ಇರ್ತಾರೆ, ನಿನಗೆ ಈ ಥರ ಅವಮಾನ ಮಾಡಿದಾರಾ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಮನೆಯಲ್ಲಿ ಅವ್ರ ತಾಯಿ ಹೇಳ್ತಾರೆ, ನಿನಗೆ ಸ್ವಲ್ಪನೂ ಗೊತ್ತಾಗೋದಿಲ್ವೇನೆ, ನೀ ಯಾಕೆ ಅವರಿಗೆ ಶೆಟ್ರ ಕಡೆಯವರಿಗೆ ಹೊಡೆಯೋಕೆ ಹೋದೆ ಅಂತ, ಅವ್ರು ತಪ್ಪು ಮಾಡಿದ್ರಮ್ಮ ಹಾಗಾಗಿ ಹೊಡೆಯೋಕೆ ಹೋದೆ ಅಂತ ಹೇಳ್ತಾರೆ ವೇದ. ಇಲ್ಲಿ ಹುಡುಗರೆಲ್ಲ ವಿಕ್ರಮ್ಗೆ ಬೈತಾ ಇರ್ತಾರೆ, ಯಾಕೆ ನೀನು ಹೊಡೆಸ್ಕೊಂಡು ಬಂದೆ ಅಂತ ಈ ಥರ ಹೇಳ್ತಾ ಇರ್ತಾರೆ. ಅಲ್ಲಿ ವಿಕ್ರಮ್ ಅವರ ಅಜ್ಜನೂ ಕೂಡ ಹೇಳ್ತಾರೆ, ನೀನು ಒಂದು ಗತಿ ಕಾಣಿಸು ಅವಳಿಗೆ ಅಂತ ಹೇಳ್ತಾರೆ. ಇದು ಮುಂದಿನ ಸಂಚಿಕೆ.